ನಮಸ್ತೆ ಎಲ್ಲರಿಗೂ, welcome back to my channel Ganu Prakash Vlogs. ನಾನು ಗಾನಶ್ರೀ. ನಾನಿವತ್ತಿನ ತಿಂಡಿಗೆ ರವೆ ರೊಟ್ಟಿ ಮಾಡ್ತಾಯಿದ್ದೀನಿ. ಅದಕ್ಕೆ ರವೆ, ಗೋಧಿ ಹಿಟ್ಟು, ರಾಗಿ ಹಿಟ್ಟನ್ನ ಮೂರೂ ಕಲಸಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಕ್ವಿಕ್ಕಾಗುತ್ತೆ.
ರವೆ, ಗೋಧಿ ಹಿಟ್ಟು, ಸ್ವಲ್ಪ ರಾಗಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ನನ್ನ ಮಗಳು ಕೂಡ ತುಂಬ ಇಷ್ಟಪಟ್ಟು ತಿಂತಾಳೆ. ಅವಳು ರೈಸ್ ಐಟಮ್ಗಿಂತ ಈ ಥರ ಚಪಾತಿ, ದೋಸೆ, ಇಡ್ಲಿ, ಈ ಥರ ರೊಟ್ಟಿ, ಆ ಥರ ಐಟಮ್ಸ್ನ ಚೆನ್ನಾಗಿ ತಿನ್ ಇಷ್ಟಪಟ್ಟು ತಿಂತಾಳೆ. ಸೊ ಅವಳಿಗೋಸ್ಕರ ಮಾಡ್ತೀನಿ. ರೊಟ್ಟಿಗೆ ಚಟ್ನಿ ರೆಡಿ ಮಾಡಿದ್ದೀನಿ. ಇದಕ್ಕೆ ಪಲ್ಯ ಏನಾದರೂ ಮಾಡ್ಕೊಬೋದು. ಅವಳು ಪಲ್ಯ ತಿನ್ನೋದ್ರಿಂದ ತಿನ್ನೋದ್ರಿಂದ ತಿನ್ನೋದಿಲ್ಲ, ಅದರಿಂದ ನಾನು ಅವಳಿಗೋಸ್ಕರ ಚಟ್ನಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಚಿಕ್ಕ ಮಗು ಇರೋದ್ರಿಂದ ನಾನು ಬೆಳಗ್ಗೆನೇ ಎಲ್ಲ ಕೆಲಸನೂ ಮುಗಿಸ್ಕೊಬಿಡ್ತೀನಿ. ಚಿಕ್ಕ ಮಗು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಎಲ್ಲ ಕೆಲಸ ಕೂಡ ನನ್ನ ಮಗು ಮತ್ತು ನನ್ನ ಹಸ್ಬೆಂಡ್ ಹೋಗೋದ್ರೊಳಗಡೆ ಎಲ್ಲ ಮುಗಿಸ್ಕೊಳ್ತೀನಿ.
ಅಲ್ಲೇ ಇಟ್ಟಿದ್ದೀನಲ್ಲ
ಇನ್ನು ಸ್ವಲ್ಪ ಟೀ ಮಾಡಿಕೊಂಡು ನನ್ನ ಕೆಲಸನ ಶುರು ಮಾಡೋಣ ಅಂತ ಮಾಡ್ಕೊಂಡು ಕುಡ್ದೆ. ಇನ್ನು ಮಾರ್ಕೆಟಿಂದ ಸ್ವಲ್ಪ ಐಟಮ್ಸ್ಗಳು ತೊಗೊಂಬಂದಿದ್ದೀನಿ. ಈರುಳ್ಳಿ, ಟೊಮೆಟೊ, ಆಲೂಗಡ್ಡೆ ಬಿಸಿಲಿಗೆ ಹಾಕಿದ್ದೆ. ಇಲ್ಲ ಮಳೆ ಬರೋದ್ರಿಂದ ಎಲ್ಲ ಸ್ವಲ್ಪ ಒದ್ದೆ ಒದ್ದೆ ಆಗಿದ್ದರಿಂದ ಎಲ್ಲನೂ ಸ್ವಲ್ಪ ಬಿಸಿಲಿಗೆ ಹಾಕಿದ್ದೀನಿ. ಇನ್ನು ಕೊತ್ತಂಬರಿ ಸೊಪ್ಪನ್ನು ಬಿಡಿಸ್ಬಿಟ್ಟು ಈ ಥರ ಪೇಪರಲ್ಲಿ ಫೋಲ್ಡ್ ಮಾಡಿ ಬಾಕ್ಸಲ್ಲಿ ಇರೋದ್ರಿಂದ ಫ್ರೆಶ್ ಆಗಿರುತ್ತೆ. ಫ್ರಿಜ್ಜಲ್ಲಿ ಇಡ್ತೀವಲ್ಲ, ಅದರಿಂದ ಎಲ್ಲನೂ ಮೆತ್ತ ಮೆತ್ತಗಾಗುತ್ತೆ. ಸೊ ಇದರಿಂದ ಪೇಪರಲ್ಲಿ ಫೋಲ್ಡ್ ಮಾಡಿಟ್ರೆ ಚೆನ್ನಾಗಿರುತ್ತೆ. ಇನ್ನು ಮಗು ಹಸ್ಬೆಂಡ್ ಜೊತೆ ಆಟ ಆಡ್ತಾಯಿತ್ತು, ಅದರಿಂದ ಸ್ವಲ್ಪ ಬಟ್ಟೆನ ಎಲ್ಲ ರೆಡಿ ಮಾಡಿ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಮಗು ಇರೋದ್ರಿಂದ ಕೆಲಸಗಳನ್ನೆಲ್ಲ ಅಲ್ಲಲ್ಲೇ ಮಾಡ್ಕೊಳ್ಬೇಕು ಮಾಡ್ಕೋಬೇಕಾಗತ್ತೆ. ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅದರಿಂದ ಎಲ್ಲ ಕೆಲಸ ಕೂಡ ಬೇಗ ಬೇಗ ಮುಗಿಸ್ಕೊಳ್ತೀನಿ. ಕ್ವಾಲಿಟಿ ಟೈಮ್ ಅಂತ ಕೊಡಬೇಕಲ್ವ ಫ್ಯಾಮಿಲಿಗೆ, ಅದರಿಂದ ಎಲ್ಲ ಕೆಲಸ ಮುಗಿಸ್ಕೊಳ್ತೀನಿ. ಫೋನ್ ಸ್ಕ್ರೋಲ್ ಮಾಡೋ ಬದಲು ಇರೋ ಸ್ವಲ್ಪ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಳ್ಬೋದು. ಅದರಿಂದ ಎಲ್ಲ ಕೆಲಸಗಳನ್ನ ಟೈಮ್ ಸ್ವಲ್ಪ ಇದ್ದಾಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇಟ್ಕೊತೀನಿ ನಾನು. ಹಾಗಾಗಿ ನನ್ನ ಫ್ಯಾಮಿಲಿ ಜೊತೆ ನಾನು ಸಂಜೆ ಹೊತ್ತು ಸ್ವಲ್ಪ ಮಾತುಕತೆಯಲ್ಲಿ ಇರ್ತೀವಿ.
ನೋಡಿ, ನನ್ನ ಮಗಳು
ಇನ್ನು ನನ್ನ ಮಗಳು ಕೂಡ ಹುಡುಕ್ತಾ ಇದ್ದಾಳೆ ನನ್ನ.
ಕ್ರ್ಯಾಡಲಿಂದ ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾಳೆ. ಚುಕ್ಕಿ ಚುಕ್ಕಿ ಇಲ್ಲಿ ಇಲ್ಲಿ ಚುಕ್ಕಿ ಇಲ್ಲಿ, ಹಾಯ್.
ಹಾಯ್, ಏನು ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ?
ಇನ್ನು ಸ್ವಲ್ಪ ಟೆರೆಸ್ ಮೇಲೆ ಹೋಗಿ ಒಂದು ವಾಕ್ ಕೂಡ ಮಾಡಿದೆ. ಗ್ರೀನ್ರಿ ತುಂಬ ಚೆನ್ನಾಗುತ್ತೆ ನೋಡಲಿಕ್ಕೆ. ಇನ್ನು ಸ್ವಲ್ಪ ಪಪಾಯಿ ಕಾಯಿ ಪಪಾಯಿ ಇತ್ತು, ಅದರಿಂದ ಟೂಟಿ ಫ್ರೂಟಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸಂಜೆ ನನ್ನ ಅತ್ತೆ ಬರ್ತಾರೆ. ಅತ್ತೆ ಬಂದು ಅವರೇ ನಾನ್ ವೆಜ್ ಮಾಡ್ತಾರೆ. ಸೊ ನಾನೇನು ಅಡುಗೆ ಮಾಡೋದ್ರಿಲ್ಲ, ಅವರೇ ಬಂದು ಸಂಜೆ ಅಡುಗೆ ರೆಡಿ ಮಾಡ್ತಾರೆ. ಫ್ರೂಟಿ ಮಾಡೋಕ್ಕೆ ಪಪ್ಪಾಯಿ ಸಿಪ್ಪೆ ಎಲ್ಲ ಹುರಿದು ಕ್ಲೀನಾಗಿ ಇಷ್ಟು ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ ಪಪ್ಪಾಯಿ ಪೀಸಿಗೆ ಟೂ ಕಪ್ಸ್ ಟೂ ಕಪ್ಸ್ ನೀರು ಹಾಕಬೇಕು. ಅದರಿಂದ ನಾನು ನಾಲ್ಕು ಕಪ್ಪು ಪಪ್ಪಾಯಿ ಪೀಸಿಗೆ ಎಂಟು ಕಪ್ಪು ನೀರು ಹಾಕಿ ಟೆನ್ ಮಿನಿಟ್ಸ್ ಬಾಯ್ಲ್ ಮಾಡಲಿಕ್ಕೆ ಇಟ್ಟಿದ್ದೆ. ಬಾಯ್ಲ್ ಆದ ನಂತರ ಸಕ್ಕರೆ ಪಾಕ ರೆಡಿ ಮಾಡಿಕೊಂಡು ಅದಕ್ಕೆ ಬೇಯಿಸಿಟ್ಕೊಂಡಿರೋ ಪಪ್ಪಾಯಿ ಪೀಸ್ನೆಲ್ಲ ಹಾಕಿ ಫೈವ್ ಮಿನಿಟ್ಸ್ ಬಾಯ್ಲ್ ಮಾಡ್ಲಿಕ್ಕೆ ಬಿಟ್ಟೆ. ನಂತರ ಅದಕ್ಕೆ ಫುಡ್ ಕಲರ್ ಏನಾದರೂ ಹಾಕ್ಕೊಂಡು ಮಿಕ್ಸ್ ಮಾಡಿ ಸ್ವಲ್ಪ ಡ್ರೈ ಆಗೋಕ್ಕೆ ಬಿಟ್ಟರೆ ಟೂಟಿ ಫ್ರೂಟಿ ರೆಡಿ ಆಗುತ್ತೆ. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. ಫೈವ್ ಮಿನಿಟ್ಸ್ ಬಾಯ್ಲ್ ಆಗಿದೆ ಸಕ್ಕರೆ ಪಾಕದಲ್ಲಿ. ಟೂಟಿ ಫ್ರೂಟಿ ಕೂಡ ರೆಡಿ ಇದೆ. ಸ್ವಲ್ಪ ದಪ್ಪ ದಪ್ಪ ಪೀಸ್ ಕಟ್ ಮಾಡಿಬಿಟ್ಟಿದ್ದೀನಿ.
ಪೀಸ್ ಪೀಸ್ ತೋರಿಸು.
ಇನ್ನು ನನ್ನ ಅತ್ತೆ ಸಂಜೆ ಡಿನ್ನರಿಗೆ chicken ಮಾಡಿರ್ತಾರೆ.
Wow, tasty tasty pepper chicken.